ದೊಡ್ಡ ಯೂಟ್ಯೂಬರ್ ಆಗೋಕ್ಕೆ ನಿಮಗೆ ಕ್ಯಾಮ್ರಾ, ಸ್ಟುಡಿಯೋ ಅಥವಾ ಎಕ್ಸ್ಪೆನ್ಸಿವ್ ಸೆಟಪ್ ಬೇಕು ಅಂತ ನಿಮ್ಗನ್ಸುತ್ತಾ? ಅದು ಯಾವುದು ಬೇಕು ಅಂತಿಲ್ಲ. ನಿಮ್ಮ ಕೈಯಲ್ಲಿರುವ ಸ್ಮಾರ್ಟ್ಫೋನ್ ನಿಮ್ಮನ್ನು ದೊಡ್ಡ ಯೂಟ್ಯೂಬರ್ ಮಾಡ್ಬೋದು. ಸೋತಿದ್ದೀವಿ ಅಂತ ಫೀಲ್ ಮಾಡಬೇಡಿ. ನೀವು ಕೇವಲ ಗ್ಯಾನ್ ಟಿವಿನಲ್ಲಿ ಕೊಟ್ಟ ಎಲ್ಲ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಬೇಕು. ಗ್ಯಾನ್ ಟಿವಿನಲ್ಲಿ ನಿಮ್ಮ ಚಾನೆಲ್ ಶುರು ಮಾಡುವಾಗ ನಿಮ್ಮ ನೀಚ್ ಫೈಂಡ್ ಮಾಡೋದು, ಯೂಟ್ಯೂಬ್ ಆಲ್ಗೋರಿದಮ್ ಫಾಲೋ ಮಾಡೋದು, ನಿಮ್ಮ ವಿಡಿಯೋಸ್ ಟ್ರೆಂಡಿಂಗ್ ಮಾಡೋದು, ನಿಮ್ಮ ಚಾನೆಲ್ ಮೊನಿಟೈಸ್ ಮಾಡೋದು ಮತ್ತು ಲ್ಯಾಕ್ಸ್ ಅರ್ನ್ ಮಾಡೋದು ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮ್ಮ ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ಸ್ ಹೆಚ್ಚಿಸೋಕೆ ಯೂಟ್ಯೂಬ್ ಸ್ಟ್ರಾಟಜಿ ಕಲಿತ್ಕೊಳ್ಳಲು ಮತ್ತು ದೊಡ್ಡ ಇನ್ಫ್ಲೂಯೆನ್ಸರ್ ಹೇಗೆ ಆಗೋದು ಅಂತ ತಿಳ್ಕೊಳ್ಳಿ. ಇದು ಕೇವಲ ಯೂಟ್ಯೂಬ್ ಅಲ್ಲ, ಗ್ಯಾನ್ ಟಿವಿಯಲ್ಲಿ mobile tricks, technology, online earning, business ಮತ್ತು ಸೋಷಿಯಲ್ ಮೀಡಿಯಾ ಹಾಗೆ 10 ಕ್ಯಾಟಗರೀಸ್ ಇವೆ. ಹಾಗಿದ್ರೆ ಯಾಕೆ ಡಿಲೇ? ಗ್ಯಾನ್ ಟಿವಿ ಜೊತೆ ನಿಮ್ಮ ಯೂಟ್ಯೂಬ್ ಜರ್ನಿನ ಈಗಲೇ ಶುರು ಮಾಡಿ.